ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ವಾ? ಹಾಗಿದ್ರೆ ಬನ್ನಿ ವೀಕ್ಷಕರೇ, ನಿಮಗೋಸ್ಕರ ನಾನಿವತ್ತು ಸ್ಪೆಷಲಾಗಿ ಧಾರವಾಡ ಪೇಡ ಮಾಡ್ತಾಯಿದ್ದೀನಿ. ಅದು ಯಾವುದರಿಂದ ಮಾಡ್ತೀನಂತ ತೋರಿಸ್ಕೊಂಡು ಬರ್ತೀನಿ ವೀಕ್ಷಕರೇ. ನೀವು ಕೂಡ ಧಾರವಾಡ ಪೇಡ ಯಾರೆಲ್ಲ ತಿಂದಿದ್ರಲ್ಲ, ಖಂಡಿತವಾಗಿ ಈ ರೀತಿ ಮನೆಯಲ್ಲೇ ಕೂಡ ಮಾಡಿ ತಿನ್ಬೋದು. ಆ ರುಚಿ ಬರುತ್ತೆ ಅಲ್ವಂತ ಖಂಡಿತವಾಗಿ ಪೂರ್ತಿ ವಿಡಿಯೋ ನೋಡಿಕೊಂಡು ಮಾಡಿಕೊಂಡು ತಿಂದು ನೋಡಿ. ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ಸ್ಪೆಷಲಾಗಿ ಧಾರವಾಡ ಪೇಡ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನಿಮಗೂ ಕೂಡ ನೋಡ್ಕೊಂಡು ಬರೋಣ. ಧಾರವಾಡ ಪೇಡ ಮಾಡೋದಕ್ಕಾಗಿ ಫಸ್ಟಿಗೆ ನೋಡಿ, ಈ ರೀತಿ ಅಂಗನವಾಡಿಯಲ್ಲಿ ಸಿಗುವಂಥ ಹಾಲಿನ ಪ್ಯಾಕೆಟ್ ಸಿಕ್ಕೇ ಸಿಗುತ್ತೆ ಪುಡಿ. ಆ ಪುಡಿ ನೀವು ಕೂಡ ಮಕ್ಕಳು ಇದ್ದರೆ ನಿಮ್ಮ ಮನೇಲಿ ಖಂಡಿತವಾಗಿ ಕೂಡ ಕೊಟ್ಟೆ ಕೊಡ್ತಾರೆ. ಆ ರೀತಿ ಇದ್ದರೆ ನೀವು ಕೂಡ ಈ ರೀತಿ ಬಳಸ್ಕೋಬೋದು. ನಾನು ಇವಾಗ ನಮ್ಮ ಮನೆಯಲ್ಲಿ ಹಾಲಿನ ಪುಡಿ ತಂದಿರೋದು, ಇದು ಕೂಡ ನಾನು ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀನಂತ ಇವತ್ತು ನಾನು ಧಾರವಾಡ ಪೇಡ ಮಾಡೋದಕ್ಕೆ ಯೂಸ್ ಮಾಡ್ತಾ ಇರೋದು. ಅದು ಯಾವ ಥರ ಮಾಡ್ತೀನಂತ ಖಂಡಿತವಾಗಿ ತೋರಿಸ್ತೀನಿ ಬನ್ನಿ. ಧಾರವಾಡ ಪೇಡ ಮಾಡೋದಕ್ಕೆ ಫಸ್ಟಿಗೆ ಏನು ಮಾಡಬೇಕಂದ್ರೆ, ನಾವು ನೋಡಿ ಸಕ್ಕರೆ ನೋಡಿ ಈ ರೀತಿ ಒಂದು ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದು ಸಣ್ಣ ಉರಿ ಇಟ್ಕೋಬೇಕು ಪೂರ್ತಿ. ಅದರಲ್ಲಿ ನಾನಿವಾಗ ಒಂದು ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ. ಅದ್ರ ಜೊತೆಗೆ ಸಕ್ಕರೆ ಮುಳುಗಷ್ಟು ಮಾತ್ರ ನೀರು ಹಾಕ್ಕೋಬೇಕು, ಜಾಸ್ತಿ ಕೂಡ ನೀರು ಹಾಕಬಾರ್ದು. ಅದಕ್ಕೆ ನೋಡಿ ಧಾರವಾಡ ಪೇಡ ಮೇನ್ ಅಂದರೆ ಏನಪ್ಪ ಅಂದರೆ, ಈ ಸಕ್ಕರೆನ ನೋಡಿ ನಾವು ಈ ರೀತಿ ಮಾಡೋದ್ರಲ್ಲಿ ಮತ್ತೆ ಮೇನ್ ಪಾಯಿಂಟ್ ಅಂದಿರಬೇಕು. ಯಾಕಂದರೆ ನಾವು ಇದಕ್ಕೆ ಸಕ್ಕರೆ ಬುರಾದ ಮಾಡ್ಕೊಂಡ್ವಿ ಅಂದರೆ ನಮ್ಮ ಧಾರವಾಡ ಪೇಡ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾವು ಸಕ್ಕರೆ ಬುರಾದ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಈ ರೀತಿ ನನ್ನ ಪ್ಯಾನಲ್ಲಿ ಸಕ್ಕರೆ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಸಕ್ಕರೆ ಪೂರ್ತಿ ಕರಗಿ ಎಲ್ಲಿ ತನಕ ನಮಗೆ ಯಾವ ರೀತಿ ಹದ ಸಿಗಬೇಕು ನಾನು ತೋರಿಸ್ತೀನಿ. ಅಲ್ಲಿವರೆಗೂ ನಾವು ಸಕ್ಕರೆ ಚೆನ್ನಾಗಿ ಕೈ ಆಡಿಸ್ತಾ ಬಿಡಬೇಕು. ಇದು ಸಕ್ಕರೆ ಮಾತ್ರ ಗಟ್ಟಿ ಆಗೋದಕ್ಕೆ ಬಿಡಬೇಡಿ. ಯಾವ ರೀತಿ ಸಕ್ಕರೆ ಪಾಕ ರೆಡಿ ಆಗಬೇಕು, ಯಾವ ರೀತಿ ಇದ್ದರೆ ನಮಗೆ ಯಾವ ರೀತಿ ಸಕ್ಕರೆ ಬುರಾದ ಸಿಗುತ್ತೆ ಅಂತ ಖಂಡಿತವಾಗಿ ತೋರಿಸ್ತೀನಿ. ನೀವು ಸ್ವಲ್ಪ ಮಾತ್ರ ವಿಡಿಯೋ ಸ್ಕಿಪ್ ಮಾಡಿದ್ವಿ ಅಂದರೆ ನಿಮಗೂ ಕೂಡ ಈ ರೀತಿ ಸಕ್ಕರೆ ಬುರಾದ ಸ್ವಲ್ಪ ಎಲ್ಲಾದರೂ ಒಂಥರ ಫಾಲ್ಟ್ ಆಗೇ ಆಗುತ್ತೆ. ಹಾಗಾಗಿ ನೋಡಿ ಖಂಡಿತವಾಗಿ ಇವಾಗ ಒಂದು ಪ್ಲೇಟ್ನಲ್ಲಿ ನಿಮಗೆ ಸಕ್ಕರೆ ನೋಡಿ ಈ ರೀತಿ ಒಂದು ಹನಿ ಬಿದ್ದ ತಕ್ಷಣ ನೋಡಿ ಈ ರೀತಿ ಹನಿ ನಾವು ಪ್ಲೇಟ್ನಲ್ಲಿ ಹಾಕ್ಕೊಳ್ತೀವಲ್ವ, ಸ್ವಲ್ಪ ಹನಿ ಈ ರೀತಿ ಗಟ್ಟಿಯಾಗಿ ಬಿದ್ದ ತಕ್ಷಣ ಅಲ್ಲೇ ಕೂತ್ಕೋಬೇಕು. ಅದೇನಂದರೆ ಸಕ್ಕರೆ ಪಾಕ ಗಟ್ಟಿಯಾಗಿ ಇಲ್ಲದ ತೆಳುವಾಗಿದ್ದರೆ ಈ ರೀತಿ ಜರುಗಿ ಬರುತ್ತೆ ನೋಡಿ. ಆ ರೀತಿ ಜರುಗಿ ಬರಬಾರ್ದು. ಈ ರೀತಿ ಗಟ್ಟಿಯಾಗಿ ಒಂದೇ ಪ್ಲೇಟ್ನಲ್ಲಿ ಒಂದು ಹನಿ ಬಿಟ್ಟರೆ ಅಲ್ಲೇ ಕೂತ್ಕೊಳ್ಳುತ್ತೆ ಅಂತ ನೋಡಿಕೊಂಡು ಚೆಕ್ ಮಾಡ್ಕೋಬೇಕು. ಆವಾಗ ಚೆಕ್ ಮಾಡ್ಕೊಂಡ ತಕ್ಷಣ ನಾವೀಗ ಸ್ಟವ್ ಆಫ್ ಮಾಡಿ ಹಾಗೇ ಸಕ್ಕರೆ ತಿರುಗಿಸ್ತಾ ಬರಬೇಕು. ಸ್ಟವ್ ಮಾತ್ರ ನೋಡಿ ಈ ರೀತಿ ಸಕ್ಕರೆ ಬಿಟ್ಟದ ಪಾಕ ರೆಡಿಯಾಗಿದೆ ಅಂತ ಅಂದ್ಕೊಂಡ ತಕ್ಷಣ ನಾವೀಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಕೈ ಬಿಡದೆ ಈ ರೀತಿ ಸ್ಪೂನಿಂದ ಕೈ ತಿರುಗಿಸ್ತಾ ಇದ್ರೇ ನಮ್ಮ ಸಕ್ಕರೆ ಏನಾಗುತ್ತೆ ಅಂದರೆ ಒಂಥರ ಗಟ್ಟಿ ಆಗ್ತಾ ಬರುತ್ತೆ. ಇಲ್ಲಾಂದರೆ ನೀವು ಹಾಗೇ ಬಿಟ್ವಿ ಅಂದರೆ ಕೆಂಪು ಆಗಿಬಿಡುತ್ತೆ ಸಕ್ಕರೆ.
ಈ ಸಕ್ಕರೆಗೆ ಜಾಸ್ತಿ ಹೊತ್ತು ಟೈಮ್ ಏನು ತಗೊಳ್ಳೋದಿಲ್ಲ. ನಾವು ಇದರಲ್ಲಿ ಸ್ವಲ್ಪನೇ ನೀರು ಹಾಕಿರ್ತೀವಲ್ವ, ಸಕ್ಕರೆ ಮಾತ್ರ ಕರಗಿ ಮತ್ತು ನೋಡಿ ಪ್ಲೇಟ್ನಲ್ಲಿ ಒಂದು ಹನಿ ಬಿಟ್ಟಿದ ತಕ್ಷಣ ನಾವು ಜರುಗಿ ಬರಬಾರ್ದು ಹನಿ ಪಾಕ, ಅಲ್ಲೇ ಕುದ್ಕೋಬೇಕು. ಆವಾಗಲೇ ನಮ್ಮ ಸಕ್ಕರೆ ಪಾಕ ಕರೆಕ್ಟಾಗಿ ಕುದ್ದಿರೋದಂತ ತಿಳ್ಕೊಂಡು ನಾವು ಸ್ಟವ್ ಆಫ್ ಮಾಡಿ ಈ ರೀತಿ ಕಲಿಸ್ತಾನೆ ಇರಬೇಕು. ಎಲ್ಲಿವರೆಗೂ ಸಕ್ಕರೆ ಪೂರ್ತಿ ಗಟ್ಟಿ ಹಾಕೋವರೆಗೂ ನಾನು ಕಲಿಸ್ತಾನೆ ಇದ್ದೀನಿ ನೋಡಿ. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಸ್ಟವ್ ಕೂಡ ಹಚ್ಚಿರೋದು ಆಫ್ ಮಾಡಿರೋದು ಕಾಣಿಸ್ತಾ ಇರ್ಬೋದು. ಹಾಗಾದರೆ ನೀವು ಕೂಡ ಇದೇ ಥರವಾಗಿ ಮಾಡಲೇಬೇಕು. ಜಾಸ್ತಿ ಹೊತ್ತೇನಿಲ್ಲ, ಒಂದು 5 ನಿಮಿಷದಿಂದ 6 ನಿಮಿಷ ಟೈಮ್ ತಗೊಳುತ್ತೆ ಈ ರೀತಿ ಸಕ್ಕರೆ ಗಟ್ಟಿ ಆಗೋದಕ್ಕೆ. ಆಮೇಲೆ ನೋಡಿ ಈ ರೀತಿ ಸಕ್ಕರೆ ಪೂರ್ತಿ ಗಟ್ಟಿ ಆಗುತ್ತೆ. ಮತ್ತು ನೋಡಿ ಈ ರೀತಿ ಎಲ್ಲ ತಳ ಎಲ್ಲ ಅಂಟ್ಕೊಂಡಿರುತ್ತೆ. ಏನು ಪರವಾಗಿಲ್ಲ, ಒಂದು ಸ್ಪೂನಿಂದ ಎಲ್ಲ ಕೂಡ ಚೆನ್ನಾಗಿ ಈ ರೀತಿ ತೊಗೋಬೋದು. ಆಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ನಾವೀಗ ಪುಡಿ ಮಾಡ್ಕೊಂಡು ತೊಗೊಳ್ಳೋಣ. ಒಂದು ಪೇಪರ್ ಹಾಕಿ ಪುಡಿ ಮಾಡ್ತಾಯಿದ್ದೀನಿ. ಈ ರೀತಿ ಪೇಪರ್ ಹಾಕಿ ಪುಡಿ ಮಾಡಿದ್ರೆ ನಮಗೆ ಮುಚ್ಚಳಿಕೆ ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ. ಇವಾಗ ನೋಡಿ ಸಕ್ಕರೆ ಪೂರ್ತಿ ಪುಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಆದರೂ ಕೂಡ ಒಂದು ಜರಡಿ ಹಿಡಿದು ತೊಗೊಂಡ್ವಿ ಅಂದರೆ ಚೆನ್ನಾಗಿ ಒಂದೇ ಹದವಾಗಿ ಸಕ್ಕರೆ ಸಿಗುತ್ತೆ. ಒಂಥರ ಟೇಸ್ಟ್ ಇದರಲ್ಲಿ ಇರೋದು ನೋಡಿ. ಮೇನ್ ಅಂದರೆ ಧಾರವಾಡ ಪೇಡ ಮಾಡ್ತೀವಲ್ವ, ಅದು ರುಚಿ ಮಾತ್ರ ಈ ಸಕ್ಕರೆಯಲ್ಲಿ ಮಾತ್ರ ಇರೋದು. ನಾವು ಈ ಸಕ್ಕರೆ ಮಾತ್ರ ಪರ್ಫೆಕ್ಟಾಗಿ ಮಾಡ್ಕೊಂಡ್ವಿ ಅಂದರೆ ನಮ್ಮ ಧಾರವಾಡ ಪೇಡ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಸಕ್ಕರೆ ಎಲ್ಲ ಜರಡಿ ಹಿಡಿದು ತಗೋತಾ ಇದ್ದೀನಿ. ಈ ರೀತಿ ನಮ್ಮ ಸಕ್ಕರೆ ಬುರಾದ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ನೀವು ಧಾರವಾಡ ಪೇಡ ಮನೆಯಲ್ಲಿ ಮಾಡ್ಕೋಬೋದು. ಅದು ಕೂಡ ಈಸಿಯಾಗಿ ಅವರು ಕೂಡ ಮಾಡುವಂಥ ಪದ್ಧತಿ ಇದೇ ಥರ ನೋಡಿ. ಮೇನ್ ಸಕ್ಕರೆ ಬುರಾದ ಕರೆಕ್ಟಾಗಿ ಮಾಡಿಟ್ವಿ ಅಂದರೆ ನಮ್ಮ ಸಕ್ಕರೆಯಿಂದನೇ ನಮ್ಮ ಬುರಾದ ಕರೆಕ್ಟಾಗಾದ್ರೇ ಪೇಡ ಕೂಡ ಕರೆಕ್ಟಾಗುತ್ತೆ. ಹಾಗಾದರೆ ಧಾರವಾಡ ಪೇಡಗೆ ನಮ್ಮ ಸಕ್ಕರೆ ಬುರಾದ ಕರೆಕ್ಟಾಗಿ ಎಲ್ಲ ಕೂಡ ಜರಡಿ ಇಡ್ತಾ ಇದ್ದೀನಿ. ಮತ್ತು ಮೇಲೆ ಬಂದಿರುವಂಥದ್ದು ಕೂಡ ಮತ್ತೊಂದು ಸರ್ತಿ ಜರಡಿ ಮತ್ತೆ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಜರಡಿ ಹಿಡ್ಕೋಬೋದು. ಏನು ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಮತ್ತು ನೋಡಿ ನಮ್ಮ ಸಕ್ಕರೆ ಎಷ್ಟು ವೈಟ್ ಇರುತ್ತಲ್ಲ ಅದಕ್ಕಿಂತ ವೈಟ್ ಆಗುತ್ತೆ ನೋಡಿ. ಬುರಾದ ಕೂಡ ತುಂಬಾ ಬಿಳಿಯಾಗಿ ಪಳಪಳಾನೆ ಹೊಳಿತಾ ಇರುತ್ತೆ. ಈ ಕಾಣಿಸ್ತಾ ಇರ್ಬೋದು. ನಾನೆಲ್ಲ ಕೂಡ ಈ ರೀತಿ ಜರಡಿ ಹಿಡಿದು ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಸೈಡಿಗೆ ಇಟ್ಕೊಂಡ್ಬಿಡಿ. ಆಮೇಲೆ ಈ ಕಡೆ ನಾನು ದಪ್ಪ ತಳ ಇರುವಂಥದ್ದು ಬಾಣಲಿ ಮತ್ತು ಬಿಸಿಗೆ ಇಟ್ಕೊಂಡಿರೋದು, ಅದರಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕಿ ಇವಾಗ ಇದಕ್ಕೆ ನಾನು ಮಿಲ್ಕ್ ಪೌಡ್ರ್ ಹಾಕ್ತಾ ಇರೋದು. ಇದು ಕೂಡ ಸಣ್ಣ ಉರಿ ಇಟ್ಕೊಳ್ಳಿ, ಸ್ವಲ್ಪ ಕೂಡ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ. ಸಣ್ಣ ಉರಿ ಮೇಲೆ ಎಲ್ಲನೂ ಕೂಡ ಪ್ರೊಸೆಸಿಂಗ್ ಮಾಡಬೇಕಾಗತ್ತೆ. ಇವಾಗ ಅದಕ್ಕೆ ನಾನು 2 ಬಟ್ಲಷ್ಟು ಮಿಲ್ಕ್ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಕಡಿಮೆ ಜಾಸ್ತಿ ನೀವು ಎಷ್ಟು ಪ್ರಮಾಣದಲ್ಲಿ ಮಾಡಬೇಕಂತ ಅಂದ್ಕೊಳ್ತಾ ಇರ್ತೀರಲ್ವ ಅಷ್ಟು ನೀವು ಹಾಕೋಬೋದು. ಇವಾಗ ನಾನಿದು ಸಣ್ಣ ಉರಿ ಮೇಲೆ ಇಟ್ಕೊಂಡು ಕೆಂಪುಗಾಗೋವರೆಗೂ ಹುರ್ಕೋಬೇಕು. ಮಿಲ್ಕ್ ಪೌಡ್ರ್ ನೋಡಿ ವೀಕ್ಷಕರೇ, ಇವಾಗ ಕಾಣಿಸ್ತಾ ಇರ್ಬೋದು ಎಷ್ಟು ಬಿಳಿಯಾಗಿರೋದು. ಇದು ಪೂರ್ತಿ ಕೆಂಪುಗಾಗೋವರೆಗೂ ಹುರಿತಾನೇ ಇರಬೇಕು. ಈ ಮಿಲ್ಕ್ ಪೌಡ್ರ್ ಹುರಿಯೋದಕ್ಕೆ ಒಂದು 10 ನಿಮಿಷ ಮಾತ್ರ ಟೈಮ್ ತಗೊಂಡೇ ತಗೊಳುತ್ತೆ. ಕೈ ಬಿಡದೆ ಹುರಿತಾ ಹೋಗಿ, ಯಾಕಂದರೆ ನಾವು ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೈ ಬಿಡದೆ ಹುರಿತೀವಿ, ಅಲ್ಲಿವರೆಗೂ ಅದು ಚೆನ್ನಾಗಿ ಫ್ಲೇವರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಈ ಥರ ಟೇಸ್ಟಿಯಾಗಿರುವಂಥದ್ದು ಮನೆಯಲ್ಲಿ ಮೇಲೆ ನೋಡಿ, ಮಿಲ್ಕ್ ಪೌಡ್ರ್ ಮನೇಲಿ ಇದ್ದರೆ ನೀವು ಕೂಡ ಧಾರವಾಡ ಪೇಡ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಇವಾಗ ನೋಡಿ ಹುರಿತಾ ಹುರಿತಾ ಒಂದು 5 ನಿಮಿಷ ಟೈಮ್ ಆಯಿತು. ನಾನು ಚೆನ್ನಾಗಿ ಈ ರೀತಿ ಕೆಂಪು ಆಗ್ತಾ ಬರ್ತಾ ಇರೋದು. ಇನ್ನೂ ಕೂಡ ಕೆಂಪಗಾಗೋವರೆಗೂ ಹುರಿತಾನೇ ಇರಬೇಕು. ಇವಾಗ ಇಷ್ಟು ಕೆಂಪಗಾಗ್ತಾ ಬಂದಮೇಲೆ ನಾನು ಅದಕ್ಕೆ ಒಂದು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಮತ್ತೆ ಚೆನ್ನಾಗಿ ನಾವು ಹುರಿತಾನೆ ಇರಬೇಕು. ಈ ರೀತಿ ಹಾಲು ಯಾಕೆ ಹಾಕಬೇಕಂದ್ರೆ ಒಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಲು ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಹಾಲು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡಿದ್ದೀನಿ. ಈಗ ಇನ್ನೂ ಕೂಡ ನೀವು ಸ್ವಲ್ಪ ಸ್ವಲ್ಪನೇ ನೋಡಿ ಹಾಲು ಹಾಕ್ಕೊಳ್ಳಿ. ಯಾವ ಹದ ಇರಬೇಕಂತ ಅದು ತೋರಿಸ್ತೀನಿ ನಿಮಗೆ ಮಿಲ್ಕ್ ಪೌಡ್ರಿಗೆ. ಈಗ ನೋಡಿ ಇನ್ನೂ ಕೂಡ ಎಷ್ಟು ಚೆನ್ನಾಗಿ ಕೆಂಪಗೆ ಕವ ಯಾವ ರೀತಿ ಇರುತ್ತಲ್ವ, ಕೆಂಪು ಕವ ಆಗಿರೋದು ನೋಡಿ, ಹಾಗೆ ಕೂಡ ತಿನ್ನೋದಕ್ಕೆ ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ನೋಡಿ ಇನ್ನೂ ಕೂಡ ಸ್ವಲ್ಪ ಹಾಲು ಹಾಕಿ ನಾನು ಇನ್ನೂ ಕೂಡ ಚೆನ್ನಾಗಿ ಹುರಿತಾನೇ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪನೇ ಹಾಲು ಹಾಕ್ತೀನಿ, ಜಾಸ್ತಿ ಏನಿಲ್ಲ. ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋತೀನಿ. ಆಮೇಲೆ ಮೇಲಿಂದ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೋಬೇಕು. ಈ ರೀತಿ ಉಂಡೆ ಆಗ್ತಾಯಿದೆ ಅಲ್ವ ಅಂತ ಟೆಸ್ಟ್ ಮಾಡಿ ನೋಡಿ. ಈ ರೀತಿ ಉಂಡೆ ಆಗ್ತಾದೆ ಅಂದರೆ ಸ್ವಲ್ಪ ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಒಂದು ತಟ್ಟೆಯಲ್ಲೆಲ್ಲನೂ ಕೂಡ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಈ ತಟ್ಟೆಯಲ್ಲಿ ತೆಗೆದಿರ್ತೀವಲ್ವ, ಪೂರ್ತಿ ತಣ್ಣಗಾಗಬೇಕು, ಸ್ವಲ್ಪ ಕೂಡ ಬಿಸಿ ಇರಬಾರ್ದು. ಸ್ವಲ್ಪ ಕೂಡ ಬಿಸಿ ಇದ್ದಾಗ ನಾವು ಸಕ್ಕರೆ ಬೆರೆಸ್ಬಿಟ್ವಿ ಅಂದರೆ ಪೂರ್ತಿ ಅದು ಸ್ವಲ್ಪ ಏನಾಗುತ್ತೆ ಅಂದರೆ ಅಳಕ ಆಗ್ತಾ ಬರುತ್ತೆ, ಅದು ನಾವು ಪೇಡ ಕಟ್ಟೋದಕ್ಕೆ ಹದ ಬರೋದಿಲ್ಲ. ಇವಾಗ ಸ್ವಲ್ಪ ಪೂರ್ತಿ ತಣ್ಣಗಾಗಿರೋದು, ನಾನು ತಣ್ಣಗಾದ್ಮೇಲೆ ನಾನು ಸಕ್ಕರೆ ನೋಡಿ ರುಚಿ ನೋಡಿ, ನಿಮಗೆ ಕಡಿಮೆ ಜಾಸ್ತಿ ಇರೋರು ಕಡಿಮೆ ಜಾಸ್ತಿ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಇವಾಗ ಸಕ್ಕರೆ ಬುರಾದ ಇದರಲ್ಲಿ ಇವಾಗ ನೋಡಿ ನಾನು ಪೂರ್ತಿ ತಣ್ಣಗಾದ್ಮೇಲೆ ಸಕ್ಕರೆ ಬುರಾದ ಮಾಡಿಟ್ಕೊಂಡಿರೋಂಥ ಪೌಡ್ರ್ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಲ್ವ, ಅದು ಎಲ್ಲನೂ ಕೂಡ ನಾನು ಇದರ ಮಿಶ್ರಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ, ಒಮ್ಮೆಗೆ ಎಲ್ಲ ಕೂಡ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಸೈಡಿಗೆ ಇಟ್ಕೋಬೇಕಾಗುತ್ತೆ, ಸ್ವಲ್ಪ ಬೇಕಾಗುತ್ತೆ ಬುರಾದ ಕೂಡ, ಅದು ಲಾಸ್ಟಲ್ಲಿ ಹೇಳ್ತೀನಿ ಅದಕ್ಕೆ ಬೇಕಾಗುತ್ತೆ ಅಂತ. ಇವಾಗ ನೋಡಿ ನನ್ನ ರುಚಿಗೆ ಎಷ್ಟು ಬೇಕು ಅಷ್ಟೆಲ್ಲ ಕೂಡ ಕಲಿಸ್ಕೊಂಡು ಒಂದು 5 ನಿಮಿಷ ಮತ್ತೆ ಬಿಡಬೇಕು. ಒಂದು 5 ನಿಮಿಷಗಳ ಕಾಲ ಬಿಟ್ಕೊಂಡು ಮತ್ತೆ ನಾನು ಈ ಕಡೆ ಒಂದು ಪ್ಲೇಟಲ್ಲಿ ಹೇಳಿದ್ದೀನಲ್ಲ ಸಕ್ಕರೆ ಬುರಾದ ಸ್ವಲ್ಪ ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ, ಪೌಡ್ರ್ ರೀತಿ ಮಾಡಿಟ್ಕೋಬೇಕು. ಆಮೇಲೆ ನೋಡಿ ನಿಮಗೆ ಪೇಡ ಧಾರವಾಡ ಪೇಡ ಯಾವ ರೀತಿ ಶೇಪ್ ಇರುತ್ತೆ ಅಂತ ಗೊತ್ತೇ ಇರುತ್ತೆ ಎಲ್ರಿಗೂ ಕೂಡ. ಇಲ್ಲ ಅಂದರೂ ಕೂಡ ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ ಮಾಡ್ಕೋಬೋದು. ನಾನು ಇವಾಗ ನನ್ನ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಶೇಪ್ ಮಾಡ್ತಾಯಿದ್ದೀನಿ ಧಾರವಾಡ ಪೇಡ ರೀತಿ. ಆಮೇಲೆ ಈ ರೀತಿ ಸಕ್ಕರೆ ಬುರಾದ ಮೇಲೆ ಚೆನ್ನಾಗಿ ಈ ರೀತಿ ಎಲ್ಲನೂ ಕೂಡ ಚೆನ್ನಾಗಿ ಈ ರೀತಿ ಹೊರಳಿಸ್ಬೇಕು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಧಾರವಾಡ ಪೇಡ ರೆಡಿ ಆಯಿತು. ಈ ಥರನೇ ಟೇಸ್ಟಿಯಾಗಿರುವಂಥದ್ದು ನಮ್ಮ ಕಡೆ ನಾನು ತೋರಿಸಿರುವಂಥ ಸ್ಟೈಲಲ್ಲಿ ಧಾರವಾಡ ಪೇಡ ಮಾಡಿದ್ದೀನಿ. ಖಂಡಿತವಾಗಿ ನೀವು ಕೂಡ ಒಂದು ಸರ್ತಿ ಈ ಥರ ಮಾಡಿ ಟೇಸ್ಟ್ ನೋಡಿ ಧಾರವಾಡ ಪೇಡ ಆಗಿದೆಯಲ್ಲ ಅಂತ ಟೇಸ್ಟ್ ನೋಡ್ಕೊಂಡು ಕಮೆಂಟ್ಸ್ ಮಾಡ್ಬೋದು. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಈ ಇದೇ ಥರವಾಗಿ ಎಲ್ಲನೂ ಕೂಡ ಪೇಡಗಳು ಮಾಡಿಕೊಂಡು ಈ ರೀತಿ ಸಕ್ಕರೆ ಬುರದಲ್ಲಿ ಚೆನ್ನಾಗಿ ಈ ರೀತಿ ಉರುಳಿಸ್ಕೊಂಡು ತೊಗೊಂಡ್ವಿ ಅಂದರೆ ಎಲ್ಲ ಕೂಡ ಸಖತ್ ಟೇಸ್ಟಿಯಾಗಿರುವಂಥದ್ದು ಧಾರವಾಡ ಪೇಡ ರೆಡಿ ಆಯಿತು. ನಮ್ಮ ಮನೆಯಲ್ಲಿ ಮಾಡೋದಕ್ಕೂ ಮಾತ್ರ ಬಿಡ್ತಾನೆ ಇಲ್ಲ, ಎಲ್ಲರೂ ಕೂಡ ಹಾಗೆ ತಿಂತಾನೆ ಇರೋರು. ಸಖತ್ ರುಚಿಯಾಗಿರುತ್ತು, ಸಖತ್ ಟೇಸ್ಟಾಗಿತ್ತು ಅಂತ ಎಲ್ಲರೂ ಕೂಡ ಹೇಳ್ತಾನೆ ಇದ್ದರು. ಹಾಗಾದರೆ ನೀವು ಕೂಡ ಖಂಡಿತವಾಗಿ ನಿಮ್ಮ ಮನೇಲಿ ಕೂಡ ಮಿಲ್ಕ್ ಪೌಡ್ರ್ ಇದ್ದರೆ ಮಿಸ್ ಮಾಡದೆ ಈ ರೀತಿ ಧಾರವಾಡ ಪೇಡ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತವಾಗಿ ಇಷ್ಟ ಆಗೇ ಆಗುತ್ತೆ. ಅದು ನೋಡಿ ನಾವು ಕೈಯಿಂದ ಕಷ್ಟಪಟ್ಟು ಮಾಡಿರ್ತೀವಲ್ಲ, ಅದಕ್ಕಿಂತ ರುಚಿ ಸ್ವಲ್ಪ ಜಾಸ್ತಿನೇ ಬಂದಿರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಎಲ್ಲ ಕೂಡ ಧಾರವಾಡ ಪೇಡ ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದ್ರು. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿತ್ತು. ಖಂಡಿತವಾಗಿ ನೀವು ಕೂಡ ಮಿಲ್ಕ್ ಪೌಡ್ರ್ ಇದ್ದರೆ ಮನೆಯಲ್ಲಿ ಧಾರವಾಡ ಪೇಡ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಕೇಳಿಕೊಂಡು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.